Kannada Gaadegalu mattu Adara Artha ಭಾಗ ಆರು. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ನಾಣ್ಣುಡಿ. ಜನಸಾಮಾನ್ಯರ ಅನುಭವದ ಸಾರವೇ ಗಾದೆಗಳಾಗಿ ರೂಪುಗೊಂಡಿದೆ. ಗಾದೆಗಳನ್ನು ಸಾವಿರ ಮಾತಿನ ಸರದಾರ ಎಂದು ಕರೆಯುತ್ತಾರೆ. ಗಾದೆ ಮಾತುಗಳು ಜನಸಾಮಾನ್ಯರ ಆಡುಮಾತುಗಳಾಗಿವೆ. ಗಾದೆ ಒಂದು, ಯುದ್ಧ ಕಾಲೇ ಶಸ್ತ್ರಾಭ್ಯಾಸ. ಈ ಗಾದೆಯ ವಿಸ್ತರಣೆ ಏನಪ್ಪಾ ಅಂತ ಅಂದರೆ, ಅಪಾಯ ಎದುರಾದಾಗ ಅಥವಾ ಕಷ್ಟಕಾಲ ಬಂದಾಗ ಪರಿಹಾರಕ್ಕಾಗಿ ಹುಡುಕಾಡುವುದು, ಕಲಿಯಲು ಪ್ರಯತ್ನಿಸುವುದು ವ್ಯರ್ಥ. ಅದಕ್ಕೆ ಮೊದಲೇ ಸಿದ್ಧತೆ ಮಾಡಿಕೊಳ್ಳಬೇಕು. ಅಂದರೆ ಕಲಿಯಬೇಕಾದ್ದನ್ನು ಮುಂಚಿತವಾಗಿಯೇ ಕಲಿಯಬೇಕು, ಅಭ್ಯಾಸ ಮಾಡಬೇಕು. ಇಲ್ಲದಿದ್ದಲ್ಲಿ ಸಮಯ ಬಂದಾಗ ಗೆಲ್ಲಲು ಸಾಧ್ಯವಿಲ್ಲ ಎಂಬುದು ಇದರ ಅರ್ಥ. ಇದು ಜೀವನದ ಎಲ್ಲ ಸವಾಲುಗಳಿಗೆ ಅನ್ವಯಿಸುತ್ತದೆ. ಪರೀಕ್ಷೆಗಳು, ಕೆಲಸಗಳು ಅಥವಾ ಯಾವುದೇ ತುರ್ತು ಪರಿಸ್ಥಿತಿಗೆ ಅನ್ವಯವಾಗುತ್ತದೆ. ಯುದ್ಧ ಬಂದಾಗ ಅಸ್ತ್ರಗಳ ಬಗ್ಗೆ ಕಲಿಯಲು ಪ್ರಾರಂಭಿಸಿದರೆ ಗೆಲ್ಲಲು ಸಾಧ್ಯವಿಲ್ಲ. ಹಾಗೆಯೇ ಜೀವನದಲ್ಲಿ ಯಾವುದೇ ಸವಾಲು ಬಂದಾಗ ಆಗ ಕಲಿಯುತ್ತೇನೆ ಎಂದು ಸೋಮಾರಿತನ ಮಾಡಿದರೆ ಸೋಲು ಖಚಿತ ಎಂದು ಈ ಗಾದೆ ಹೇಳುತ್ತದೆ. ಪರೀಕ್ಷೆ ಹತ್ತಿರ ಬಂದಾಗ ಕೊನೆ ಕ್ಷಣದಲ್ಲಿ ಓದಲು ಕೂರುವ ವಿದ್ಯಾರ್ಥಿಗಳಿಗೆ ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಎಂದು ಹೇಳಬಹುದು. ಶಾಲಾ ಶಿಕ್ಷಣದಿಂದ ಹಿಡಿದು ದಿನನಿತ್ಯದ ಜೀವನದಲ್ಲಿ ಕಲಿಯುವ ಎಲ್ಲ ವಿಷಯಗಳು ಮುಖ್ಯ. ಯಾವುದನ್ನೂ ನಿಷ್ಪ್ರಯೋಜಕ ಎಂದು ತ್ಯಜಿಸದೆ ಎಲ್ಲ ಸವಾಲುಗಳನ್ನು ಎದುರಿಸಲು ಸಿದ್ಧರಾಗಿರಬೇಕು ಎಂದು ಈ ಗಾದೆ ನಮಗೆ ತಿಳಿಸುತ್ತದೆ. ಅತಿಯಾದರೆ ಅಮೃತವು ವಿಷ ಎಂಬ ಗಾದೆ ಮಾತು ಜೀವನದ ಅತ್ಯಂತ ಪ್ರಮುಖವಾದ ಶಿಸ್ತನ್ನು ಕಲಿಸುತ್ತದೆ. ಇದರ ವಿಸ್ತರಣೆ ಏನಪ್ಪಾ ಅಂತ ಅಂದ್ರೆ, ಜೀವನದಲ್ಲಿ ಯಾವುದೇ ವಸ್ತುವಾಗಲಿ ಅಥವಾ ವಿಷಯವಾಗಲಿ ಒಂದು ಮಿತಿಯಲ್ಲಿದ್ದರೆ ಮಾತ್ರ ಅದು ನಮಗೆ ಪ್ರಯೋಜನಕಾರಿ. ಲೋಕದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ಮತ್ತು ಜೀವದಾದಿಯಾದದ್ದು ಎಂದರೆ ಅದು ಅಮೃತ. ಅಂತಹ ಅಮೃತವನ್ನೇ ಆದರೂ ಮಿತಿಮೀರಿ ಸೇವಿಸಿದರೆ ಅದು ದೇಹಕ್ಕೆ ವಿಷವಾಗಿ ಪರಿಣಮಿಸುತ್ತದೆ ಎಂಬುದು ಈ ಗಾದೆಯ ಆಶಯ. ಆರೋಗ್ಯದ ದೃಷ್ಟಿಯಿಂದ ಹೇಳ್ಬೇಕಂತ ಅಂದ್ರೆ, ನಮಗೆ ಬದುಕಲು ಆಹಾರ ಮತ್ತು ನೀರು ಅತ್ಯಗತ್ಯ. ಆದರೆ ರುಚಿಯಾಗಿದೆ ಎಂದು ಅತಿಯಾಗಿ ತಿಂದರೆ ಅದು ಅಜೀರ್ಣವಾಗಿ ಕಾಯಿಲೆಗಳಿಗೆ ದಾರಿಯಾಗುತ್ತದೆ. ಹಾಗೆಯೇ ವ್ಯಾಯಾಮ ಮಾಡುವುದು ಒಳ್ಳೆಯದು, ಆದರೆ ಶಕ್ತಿಯನ್ನು ಮೀರಿ ಅತಿಯಾಗಿ ಮಾಡಿದರೆ ದೇಹಕ್ಕೆ ಹಾನಿಯಾಗುತ್ತದೆ. ಮಾನವನ ಆಸೆಗಳ ಮೇಲೆ ಹೇಳ್ಬೇಕಂತ ಅಂದ್ರೆ, ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ಅದು ದುರಾಸೆ ಆಗಬಾರ್ದು. ಹಣ ಗಳಿಸುವುದು ತಪ್ಪಲ್ಲ, ಆದರೆ ಅತಿಯಾದ ಹಣದ ವ್ಯಾಮೋಹ ಮನುಷ್ಯನನ್ನು ಕೆಟ್ಟ ದಾರಿಗೆ ಎಳೆಯುತ್ತದೆ. ಅತಿಯಾದರೆ ಕೆಟ್ಟ ದಾರಿಗೆ ಎಳೆಯುತ್ತದೆ ಎಂದು ಈ ಗಾದೆಯ ಅರ್ಥ. ಮಾತು ಮತ್ತು ಮೌನದ ಉದಾಹರಣೆ ಕೊಡ್ಬೇಕಂತ ಅಂದ್ರೆ, ಅಗತ್ಯವಿದ್ದಾಗ ಮಾತನಾಡುವುದು ಜಾಣತನ, ಆದರೆ ಅತಿಯಾಗಿ ಮಾತನಾಡುವುದು ಅಥವಾ ಎಲ್ಲಾದರೂ ಹಸ್ತಕ್ಷೇಪ ಮಾಡುವುದು ಗೌರವವನ್ನು ಕಡಿಮೆ ಮಾಡುತ್ತದೆ. ಹಾಗೆಯೇ ಅತಿಯಾದ ಮೌನ ಕೂಡ ಸಂವಹನಕ್ಕೆ ಅಡ್ಡಿಯಾಗಬಹುದು. ಯಾರನ್ನಾದರೂ ಪ್ರೀತಿಸುವುದು ಅಥವಾ ಕಾಳಜಿ ವಹಿಸುವುದು ಒಳ್ಳೆಯದು, ಆದರೆ ಅತಿಯಾದ ಕಾಳಜಿ ಅಥವಾ ಹತೋಟಿ ಸಂಬಂಧಗಳನ್ನು ಹಾಳು ಮಾಡುತ್ತದೆ. ಒಟ್ಟಾರೆ ಹೇಳ್ಬೇಕಂತ ಅಂದ್ರೆ, ಪ್ರಕೃತಿಯಲ್ಲಿ ಎಲ್ಲವೂ ಒಂದು ಸಮತೋಲನದಲ್ಲಿ ಇರುತ್ತದೆ. ಅದೇ ರೀತಿ ನಾವು ನಮ್ಮ ಜೀವನದ ಪ್ರತಿ ಹೆಜ್ಜೆಯಲ್ಲಿ ಮಿತತ್ವ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳಬೇಕು. ಅತಿಯಾದ ಆಸೆ, ಅತಿಯಾದ ಮಾತು, ಅತಿಯಾದ ಭೋಗ ಇವೆಲ್ಲವೂ ವಿನಾಶಕ್ಕೆ ದಾರಿ. ಆದ್ದರಿಂದ ಜೀವನದಲ್ಲಿ ಸುಖವಾಗಿರಲು ನಾವು ಮಿತಿಯನ್ನು ಅರಿತು ನಡೆಯಬೇಕು. ಗಾದೆ ಮಾತು ಮೂರು, ಸಾವಿರ ಕುದುರೆ ಸರದಾರ ಅಂದರೆ ಹೆಂಡತಿ ಗುಲಾಮ. ಈ ಗಾದೆಯ ಮಾತಿನ ಅರ್ಥ ಮತ್ತು ವಿವರಣೆ ಏನಪ್ಪಾ ಅಂತ ಅಂದರೆ, ಒಬ್ಬ ವ್ಯಕ್ತಿಯು ಸಮಾಜದಲ್ಲಿ ಅಥವಾ ಹೊರಗಿನ ಲೋಕದಲ್ಲಿ ಎಷ್ಟೇ ದೊಡ್ಡ ಅಧಿಕಾರಿಯಾಗಿದ್ದರೂ, ಸಾವಿರಾರು ಜನರನ್ನು ಆಳುವ ಶಕ್ತಿ ಹೊಂದಿದ್ದರೂ ಅಥವಾ ಶೌರ್ಯವಂತನಾಗಿದ್ದರೂ ಸಹ ತನ್ನ ಮನೆಯೊಳಗೆ ಹೆಂಡತಿಯ ಪ್ರೀತಿ, ಮಾತು ಅಥವಾ ಅಕ್ಕರೆಗೆ ಮಣಿಯಲೇಬೇಕು ಎಂಬುದು ಈ ಗಾದೆಯ ಆಶಯ. ಇಲ್ಲಿ ಸಾವಿರ ಕುದುರೆ ಸರದಾರ ಎಂಬುದು ಒಬ್ಬ ವ್ಯಕ್ತಿಯ ಶೌರ್ಯ, ಅಧಿಕಾರ ಮತ್ತು ಸಾಮಾಜಿಕ ಅಂತಸ್ತನ್ನು ಸೂಚಿಸುತ್ತದೆ. ಸಮಾಜದಲ್ಲಿ ಆತ ಎಲ್ಲರನ್ನೂ ನಿಯಂತ್ರಿಸುವ ಸಾಮರ್ಥ್ಯ ಉಳ್ಳವನಾಗಿರುತ್ತಾನೆ. ಅದೇ ವ್ಯಕ್ತಿ ಮನೆಗೆ ಬಂದಾಗ ತನ್ನ ಹೆಂಡತಿಯ ಮೇಲಿರುವ ಪ್ರೀತಿ ಅಥವಾ ಗೌರವದಿಂದಾಗಿ ಆಕೆಯ ಮಾತಿಗೆ ಬೆಲೆ ಕೊಡುತ್ತಾನೆ. ಇಲ್ಲಿ ಗುಲಾಮ ಎಂಬ ಪದವನ್ನು ನಕಾರಾತ್ಮಕವಾಗಿ ಬಳಸದೆ ಪ್ರೀತಿ ಮತ್ತು ಸಂಸಾರದ ಅನ್ಯೋನ್ಯತೆಗೆ ಸೋಲುವ ವ್ಯಕ್ತಿ ಎಂಬ ಅರ್ಥದಲ್ಲಿ ಬಳಸಲಾಗಿದೆ. ಇಂತಹ ಕಠಿಣ ಮನಸ್ಸಿನ ವ್ಯಕ್ತಿಯನ್ನು ಹೆಂಡತಿಯ ಮೃದುವಾದ ಪ್ರೀತಿ ಅಧೀನವಾಗಿಸುತ್ತದೆ. ಸಂಸಾರ ಸುಗಮವಾಗಿ ಸಾಗಲು ಪುರುಷನು ಮನೆಯಲ್ಲಿ ತನ್ನ ಅಹಂಕಾರವನ್ನು ಬಿಟ್ಟು ಹೊಂದಾಣಿಕೆಯಿಂದ ಹೋಗಬೇಕು ಎಂಬುದನ್ನು ಇದು ತಿಳಿಸುತ್ತದೆ. ಈ ಗಾದೆಯು ವ್ಯಕ್ತಿಯ ಹೊರಗಿನ ಬದುಕು ಮತ್ತು ಮನೆಯೊಳಗಿನ ಖಾಸಗಿ ಬದುಕಿನ ನಡುವಿನ ವ್ಯತ್ಯಾಸವನ್ನು ಮಾರ್ಮಿಕವಾಗಿ ತಿಳಿಸುತ್ತಿದೆ. ಇದು ಕೇವಲ ಪುರುಷನ ಅಸಹಾಯಕತೆಯನ್ನಲ್ಲ, ಬದಲಿಗೆ ಆತನ ಜೀವನದಲ್ಲಿ ಹೆಂಡತಿ ಅಥವಾ ಕುಟುಂಬಕ್ಕಿರುವ ಪ್ರಾಮುಖ್ಯತೆಯನ್ನು ಎತ್ತಿ ತೋರಿಸುತ್ತದೆ. ಗಾದೆ ಮಾತು ನಾಲ್ಕು: ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು. ಈ ಗಾದೆ ಮಾತಿನ ಅರ್ಥ ಏನಪ್ಪಾ ಅಂತ ಅಂದ್ರೆ, ಹುಟ್ಟಿದಾಗ ಅಣ್ಣ ತಮ್ಮಂದಿರಂತೆ ಅನ್ಯೋನ್ಯವಾಗಿರುವ ಸಹೋದರರು ಬೆಳೆಯುತ್ತಾ ಹೋದಂತೆ ಆಸ್ತಿ ಪಾಸ್ತಿ, ಸ್ವಾರ್ಥದಂತಹ ಕಾರಣಗಳಿಂದಾಗಿ ಪರಸ್ಪರ ವೈರಿಗಳಾಗುತ್ತಾರೆ, ದಾಯಾದಿಗಳಾಗುತ್ತಾರೆ ಎಂದರ್ಥ. ಇದು ಮಾನವನ ಸ್ವಭಾವ ಮತ್ತು ಕುಟುಂಬ ಸಂಬಂಧಗಳಲ್ಲಿನ ವಿಭಜನೆಯನ್ನು ವಿವರಿಸುವ ಜನಪ್ರಿಯ ಗಾದೆಯಾಗಿದೆ. ಹುಟ್ಟುತ್ತಾ ಅಣ್ಣ ತಮ್ಮಂದಿರು ಅಂತ ಅಂದ್ರೆ ಬಾಲ್ಯದಲ್ಲಿ ಹೆತ್ತವರ ಪ್ರೀತಿಯಲ್ಲಿ ಬೆಳೆಯುವಾಗ ಅಣ್ಣ ತಮ್ಮಂದಿರು ಸಹೋದರರಂತೆ ಪ್ರೀತಿ, ವಿಶ್ವಾಸ ಮತ್ತು ಒಗ್ಗಟ್ಟು, ಅವರು ವೈರಿಗಳಂತೆ ವಿಹರಿಸುತ್ತಾರೆ. ಈ ಗಾದೆಯು ಹಣ ಮತ್ತು ಆಸ್ತಿಗಾಗಿ ಸಂಬಂಧಗಳು ಹೇಗೆ ಮುರಿಯುತ್ತವೆ ಮತ್ತು ಮಾನವನ ಸ್ವಭಾವದ ದುರಾಸೆಗಳು ಹೇಗೆ ಪ್ರೀತಿಯನ್ನು ನಾಶಪಡಿಸುತ್ತವೆ ಎಂಬುದನ್ನು ಎತ್ತಿ ತೋರಿಸುತ್ತದೆ. ಕೇವಲ ಆಸ್ತಿಗಾಗಿ ಮಾತ್ರವಲ್ಲದೆ ಜೀವನದ ಇತರ ಸ್ವಾರ್ಥಗಳಿಗೂ ಅನ್ವಯಿಸುತ್ತದೆ. ಸಾರಾಂಶ ಏನಂದ್ರೆ, ಹುಟ್ಟಿನಿಂದ ಒಂದಾಗಿದ್ದವರು ಬೆಳೆದ ಮೇಲೆ ವೈರಿಗಳಾಗುವುದನ್ನು ಈ ಗಾದೆ ವಿವರಿಸುತ್ತದೆ. ಸಂಬಂಧಗಳಿಗಿಂತ ಸ್ವಾರ್ಥ ಮುಖ್ಯವಾಗುವ ಪ್ರವೃತ್ತಿಯನ್ನು ತಿಳಿಸುತ್ತದೆ. ಗಾದೆ ಮಾತು ಐದು: ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ಎಂಬ ಗಾದೆಯು ಒಬ್ಬ ವ್ಯಕ್ತಿ ಮಾಡಿದ ತಪ್ಪಿನ ಬಗ್ಗೆ ಇನ್ನೊಬ್ಬರು ಮಾತನಾಡುವುದು ಅಥವಾ ಚರ್ಚಿಸುವುದು ಸರಿಯಲ್ಲ ಎಂಬ ಅರ್ಥವನ್ನು ನೀಡುತ್ತದೆ. ವಿವರಣೆ ಏನಪ್ಪಾ ಅಂತ ಅಂದ್ರೆ, ಯಾರಾದರೂ ತಪ್ಪು ಅಥವಾ ಪಾಪದ ಕೆಲಸ ಮಾಡಿದರೆ ಅದರ ಪರಿಣಾಮ ಅಥವಾ ಕರ್ಮವನ್ನು ಅವರೇ ಅನುಭವಿಸಬೇಕಾಗುತ್ತದೆ. ಆ ತಪ್ಪನ್ನು ಬೇರೊಬ್ಬರು ಪದೇ ಪದೇ ಮಾತನಾಡುವುದು, ಟೀಕಿಸುವುದು ಅಥವಾ ಚರ್ಚಿಸುವುದು ಅನಗತ್ಯ. ಹಾಗೆ ಮಾತನಾಡುವುದರಿಂದ ಮಾಡಿದ ಪಾಪದ ಒಂದು ಭಾಗ ಮಾತನಾಡುವವರಿಗೆ ತಟ್ಟಬಹುದು ಅಥವಾ ಅವರು ಆ ಪಾಪಕರ್ಮದಲ್ಲಿ ಭಾಗಿಯಾಗಿರುತ್ತಾ ಭಾಗಿಯಾದಂತಾಗುತ್ತದೆ ಎಂಬ ನಂಬಿಕೆ ಇದೆ. ಒಬ್ಬರ ತಪ್ಪನ್ನು ಕಂಡು ತಿದ್ದಲು ಪ್ರಯತ್ನಿಸುವುದು ಸಾಮಾಜಿಕ ಜವಾಬ್ದಾರಿಯಾದರೂ ಕೇವಲ ದ್ವೇಷ ಅಥವಾ ಬೇಸರದಿಂದ ಅದನ್ನು ಪದೇ ಪದೇ ಮಾತನಾಡುವುದು, ಇನ್ನೊಬ್ಬರ ಖಾಸಗಿ ವಿಷಯದಲ್ಲಿ ಮೂಗು ತೂರಿಸುವುದು ಅಥವಾ ಅಪಹಾಸ್ಯ ಮಾಡುವುದು ಸರಿಯಲ್ಲ. ಬೇರೊಬ್ಬರ ಪಾಪಕರ್ಮದ ಬಗ್ಗೆ ಮಾತನಾಡಿ ನಮ್ಮ ಸಮಯ ವ್ಯರ್ಥ ಮಾಡಿಕೊಳ್ಳದೆ ನಮ್ಮ ಸ್ವಂತ ಜೀವನದ ಕಡೆಗೆ ಗಮನ ಹರಿಸಬೇಕೆಂಬುದು ಈ ಗಾದೆಯ ಆಂತರಿಕ ಸಂದೇಶವಾಗಿದೆ. ಕೇಳಿದ್ರಲ್ವಾ ಇವತ್ತಿನ ಈ ಗಾದೆ ಮಾತುಗಳು ಮತ್ತು ಇದರ ಅರ್ಥ ಮತ್ತು ವಿವರಣೆ ಎಲ್ಲ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಗಾದೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು. Thank you for watching.